ಲೋಕವೇ.
ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೋಗಲೇ. ಯಾರ ನೀನು ರೋಜ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳುವ ಚಲುವೆ ಚಲುವಿನ ಹೂವೆ. ಸೌಗಂಧ ನಿನ್ನಲ್ಲಿ ಕೂಡಿಕೊಂಡಿತ್ತಂತೆ, ಸುಗಂಧ ನಿನ್ನಲ್ಲಿ ಸೇರಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಹೇ, ಹೇ, ಹೇ. ಯಾರ ನೀನು ರೋಜ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳುವ ಚಲುವೆ ಚಲುವಿನ ಹೂವೆ.
ಅಯ್ಯಯ್ಯೋ ಯಪ್ಪ, ಇಷ್ಟೊತ್ತು ರಸ್ತ ಅಂದ್ರು ಕೇಳ್ದ. ಅಯ್ಯಯ್ಯೋ ಯಪ್ಪ, ಇಷ್ಟೊತ್ತು ರಸ್ತ ಅಂದ್ರು ಕೇಳ್ದ. ಕುಣದ್ಯಾಡ ಕ್ಯಾಕಿ ಹೊಡೆದ ಕುಸ್ತಿ ಹಿಡದ ಅವ ನಾನ್ ನೋಡಿ ಓಡಿ ಹೋದ. ಈಗ ಎಷ್ಟು ಚಂದ ನಿಂತಾಳ ನೋಡ್ರಿ ಮ್ಯಾದ್ರ ಮಳ್ಳಿ ಹಂಗ. ಇಂಥ ಮಳ್ಳ್ಯಾರ ನಮ್ಮಂತ ಹುಡುಗರು ಕಳ್ಳಿಗೆ ಕಳ್ಳಿ ಹಾಲು ಕುಡಿಸಿ ಕೈಯಾಗ ತಾಳ ತಂಬರಿ ಕೊಡುವಾರ. ಏ ಏ ಮಳ್ಳಿ, ನಿನ್ನ ಮಾರಿ ನೋಡಿ ಒಂದ್ ಸೆಲ್ಫಿಯಾರ ತಕ್ಕೊಂತ ನೀ ಜರ ತಿರ್ಗಲ್ಲ. ಏಯ್, ಇಷ್ಟು ನಾಚಿಕಿಲ್ಲದ ನಾಟಕದ ನಟಿ ಹಂಗ ನಟನೆ ಮಾಡಿ ಈಗ ಎಷ್ಟು ಚಂದ ಮುದ್ದಾಗಿ ನಿಂತಿಯಲ್ಲ.
ಅಯ್ಯಯ್ಯೋ ಬರ್ರಿ ಪೋ ಬರ್ರಿ, ಅಬಾ ಬಾ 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 ಬಾ. ಇವಾಗ ನನಗ್ ಮಳ್ಳಿ ಅಂತನ್ ಬರ್ರೋ ಬರ್ರಿ. ಏ ಜೋಕ್ಮಾರ, ನಾ ಹಾಡವಲ್ಯಾಕ ಕುಣಿಯಲ್ಯಾಕ ಅದನ್ ಕೇಳಾಕ ನೀ ಯಾರ? ನೀ ಏನ ಮಾವು, ಏನು ಸೋದರ ಮಾವು, ಏನ್ ಮಾಡ್ಕೊಂಡವು, ಏನ್ ಕಟ್ಕೊಂಡವು, ಏನ್ ಹಿಟ್ಕೊಂಡವು?
ಹೇಯ್, ಹಂಗಲ್ಲ, ಅಕಸ್ಮಾತ್ ನಾ ನಿನ್ನ ಕಟ್ಕೊಂಡ ಆಗೋದ್ ಬೇಡ, ಬರೇ ಜಸ್ಟ್ ಇಟ್ಕೊಂಡ್ ಅವ ಆಗಿದ್ನಂದ್ರ ಇಷ್ಟೊತ್ತಿಗೆ <laughs> ನಿನ್ನ ಸುದ್ದಿನ ಬೇರೆ ಇತ್ತಾಳದ.
ಏಯ್, ನನ್ನ ಯಾಕೆ ಇಟ್ಕೋತೀವೋ ಮುಡ್ದಾರ?
ಏನವೈ ಇಟ್ಕೋದಲ್ಲ ನೀನಾ? ಓ, ಹಾಲು ಮೊಸರು ಹಾಕ್ರಿ ಅಂತೇಳಿ ಕುಡುಕಿ ಬಾಯಿ ತೆರ್ಕೊಂಡ್ ಅಡ್ಡಾಡು ಹುಡುಗಿ ನೀನಾ?
ಅಯ್ಯೋ ಘಾತಾತ್ರಿ ಘಾತಾತ್ರಿ. ನನ್ನ ಬಗ್ಗೆ ಇವಾಗೆಲ್ಲ ಗೊತ್ತಾಯ್ತಂದ್ರ ಮೊದಲ್ ನಾವ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಅಲ್ರಿ. ನೀವಾ
ಹೌದ್ರಿ, ನಾವರಿ.
ಹಂಗಲ್ರಿ, ನಂದೊಂದ್ ಸ್ವಲ್ಪ ಕೇಳ್ರಿ.
ಮತ್ತೆ ಹೆಂಗ್ರಿ ಬಿಚ್ಚ ಹೇಳ್ರಿ. ಒಮ್ಮೆ ಎದಿ ಹೋತಾಳ, ಮೊದಲ ಮರಿ ಹೆದರೈತಿ.
ಇಟ್ ಮಾತಾಡ್ತೀಯಲ್ಲ ನೀ ಮಗ ಅಲ್ಲಿ.
<laughs> ಕರೆ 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 ನೀವ್ ಹೇಳ್ ಮಾತು ಕರೆನ ಐತಿ. ನಾ ಹಂಗ ಹೇಳ್ಕೊಡ್ತೀನಿ ನಡಬರಕ್ ನೀವು ಬಿಟ್ಟ ಸ್ಥಳ ತುಂಬ್ಕೊಂತ ಇರ್ರ. ಹಂಗಲ್ರಿ, ಅವ ಅದನಲ್ಲವ.
ಅವ ನಿಂದ ಏನ್ ಮಾಡಿದ?
ಅಯ್ಯೋ ಅವ ನಂದು ಒಡದನ್ರಿ,
ಅಲ್ಲ ಅಲ್ಲಲ್ಲ,
ನನ್ನ ಕುಡುಕಿ ಒಡ್ದನ್ರಿ.
ನಿನ್ನ ಕುಡ್ಕಿ ಹೊಡ್ದ ಅಂದಲೇ ಈ ನಮ್ಮನಿ ತೆಗ್ ಬಿದ್ದಾವ ಇಲ್ಲಿ ಎಷ್ಟೋ ಮಠ ಕುಣ್ದ್ಯಾಡ್ ಕ್ಯಾರ. ಅಲ್ಲ, ಅವ ಕುಡ್ಕಿ ಹೊಡ್ದ ಇವ ಕುಡ್ಕಿ ಹೊಡ್ದ, ಬರೀ ಇದನ್ನ ಕೇಳುದಾತಲ್ರಿ ನನ್ನ ಜೀವನದಾಗ. ನಾನು ಒಂದ್ ಕುಡ್ಕಿನಾರ ಹೊಡಿಬೇಕಂತನಿ, ಅಷ್ಟ ಆಗವಲ್ದ,
ನಿನ್ನ ಬಾಡಿಗೆ ಅದು ಆಗೋದಿಲ್ಲ ಬಿಡು, ನೋಡೋಣ.
ಎಲ್ಲ ಮುಗ್ದ ಹೋಗೈತಿಂತೀನ ಐತಿ.
ಹಾ ಅಲ್ರಿ ಇವ್ರ ಮತ್ತೀಗ ಹೆಂಗ್ ಮಾಡೋಣ್ರಿ? ಮತ್ತೀಗ ಹೆಂಗ್ ಮಾಡೋಣ್ರಿ?
ಮತ್ತೇನ್ ಮಾಡ್ತಿ, ಊರಿಗೆ ಊಟ ಹಾಕಿಸೋಗ. ನಾನು ಬೇಕಾದ್ರೆ ಹೋಗಿ ಮನಿ ಮನಿಗೆ ಅಡ್ಡಾಡಿ ಭಿನ್ನ ಹೇಳಿ ಬರ್ತಾನೆ.
ಬರ್ರಿ ಬರ್ರಿ, ಹಂಗ ಸಿಟ್ಟಾಗ್ಬೇಡ ಬರ್ರಿ. ನಿಮ್ಗೊಂದು ಗಿಚ್ಚ ಏ ಬರ್ರಿ ಬರ್ರಿ, ಹಂಗ ಹೋಗ್ಬಾರ್ದು. ಬಂದಿರ್ತಾರ ಎಲ್ಲ ಮಾಡಿ ಹೋಗ್ಬೇಕಿಲ್ಲಿ.
ಹೋಗೇ ಬಿಡೋಣ. ಹ್ಮ್.
ಡ್ಯಾನ್ಸ್ ನೀ ಏನ್ ನೋಡಾಕತ್ತಿ? ಹೊಡೆ ಗಿಚ್ಚ ಗಿಲ್ಗಿಲಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ನನ್ನ ಹೃದಯ ರಾಜ್ಯದೊಳಗ ನೀನೇನೇ ನೀನು ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಾರಾಣಿ ನೀನ ಗೆಳತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು
ರೀ ರೀ ಇವ್ರ ನಾ ನಾ ಬರ್ಲ್ಯಾ ರೀ?
ಹೇಳ್ರಿ. ಓಕೆ ರೀ.
ನಾ ಹೊಕ್ಕೇನ್ರಿ.
ಹೋರಿ ಹೋರಿ, ನಿಮಗೂ ಸಾಕಾಗೈತಿ.
ಟಾಟಾ ರೀ, ಟಾಟಾ ರೀ.
ಸಾಕಾತ್ರಿ ಸಾಕಾತ್ರಿ,
ನಾನು ನಾ ರೆಡಿ ಅದೀನ್ರಿ,
ರೆಡಿ ಅದಿರಿ?
ನಾ ರೆಡಿನ ಅದೀನ್ರಿ.
ಇನ್ನೊಂದ ತಗೊಂಡ್ ಬಿಡ್ರಲ್ಲ.
ಬಾರಿ ಬಿಗರ ಕೈ ಹಿಡ್ಕೊರ, ಬಾರಿ ಬಿಗರ ಕೈ ಹಿಡ್ಕೊರ, ಹುಡುಗ ಹತ್ತೈತಿ ನನ್ಗ ತಂದೆ ಹುಡುಗಿ ಬಿಸಾಕ ನಿನ್ನ ಗುಂಡಿ. ಹತ್ತೈತಿ ನನ್ಗ ತಂದೆ ಹುಡುಗಿ ಬಿಸಾಕ ನಿನ್ನ ಗುಂಡಿ. ಬಾರಿ ಬಿಗರ ಕೈ ಹಿಡ್ಕೊರ, ಬಾರಿ ಬಿಗರ ಕೈ ಹಿಡ್ಕೊರ, ಹತ್ತೈತಿ ನನ್ಗ ತಂದೆ ಹುಡುಗಿ ಬಿಸಾಕ ನಿನ್ನ ಗುಂಡಿ. ಹತ್ತೈತಿ ನನ್ಗ ತಂದೆ ಹುಡುಗಿ ಬಿಸಾಕ ನಿನ್ನ ಗುಂಡಿ. ಹಣೆಬಗ ಹಚ್ಚಿ ಬಟ್ಟ ತುಜಗೊಂಡೆ, ಕೊರಳಗ ಸರಣಿ ಹಾಕಿಕೊಂಡೆ. ಹಣೆಬಗ ಹಚ್ಚಿ ಬಟ್ಟ ತುಜಗೊಂಡೆ, ಕೊರಳಗ ಸರಣಿ ಹಾಕಿಕೊಂಡೆ. ಕೈಯಾಗ ಚಿಕ್ಕಿ ಬಳೆ ಇಟ್ಟುಕೊಂಡೆ, ಚಾಚನ ಲಂಗ ತೊಟಗೊಂಡೆ. ಕೆಂಪಾಣ ನಿನಗಲ್ಲ ಕೊಡಲೇಡ ನಾ ಬೆಲ್ಲ, ಹುಡುಗಿ ನಾನಿನ್ನ ಬಿಡೋದಿಲ್ಲ, ನಾನು ಎದೇಶ ಬಿಲಗುಲ್ಲ. ಹುಡುಗಿ ನಾನಿನ್ನ ಬಿಡೋದಿಲ್ಲ, ನಾನು ಬಿಲ್ಲ ಕುಲ್ಲ.
ಅಲ್ಲ, ಸಾಕತನ ಅಂತಿ, ನಾ ಮಾಡಾಕತ್ತೀನಿ, ಅಲ್ಲೇ ನಿಂತಲ್ಲೇ ಮಾಡಾಕತ್ತೀನಿ. ನೀನು ಬೆರ್ಸಿಲ್ಲ ಮಾಡ್ಬೇಕಪ್ಪ.
ಹಂಗ ನಮ್ದ ನಾ ಬಿರ್ಸಿಲೆ ಮಾಡಿ ತಡ್ಕೋಬೇಕಲ್ಪ.
ಬರೀ ಹೆಂಗ ಮಾಡಿದ್ರೆ ಹೆಂಗ? ಹಂಗ್ ಮಾಡಿದ್ರೆ ನಡೆಯಂಗಿಲ್ಲ, ಹೆಂಗ್ ಹೆಂಗ್ ಮಾಡ್ಬೇಕು?
ಹಂಗ ಮಾಡ್ತಾನೆ.
ಬರ್ಲೇ?
ಇನ್ನೊಬ್ಬ ಮಸ್ತ ಬಂದಲ್ಲ ಈ ಕಟ್ಟ.
ಹಾ, ಆಯ್ತಲ್ಲ, ಟಾಟಾ ಟಾಟಾ.
ಹೋಗಿ ಬಾ.
ಮೊದಲು ಹೋಗಂತಲ್ಲ ನಾನು.
ಮೊದಲ್ ನೀ ಹೋಗ, ನನಗೆ ರಗಡ ಆಗೈತಿ ನೀನ್ ಕೂಡ ಕುಡ್ದಾಡಿ.